ಹೆಸರೇನು? ಪಾತ್ರಗಿತ್ತಿ. ಅದ್ರ ಹೆಸ್ರು ಹದ್ರಗಿತ್ತಿ. ಸುಮ್ಮ ಏನ್ರಿ ಸಿಕ್ಕಂಗೆ ಹಾಡಿ ಬಿಡುದ್ರಿ ಒಟ್ಟು. ಒಟ್ಟು ಮೆಂಟಲ್ ಸುಳಿ ಮಗ ಅಂತ ಅಂದು ಬಿಡ್ತಾರೆ ನನಗೆ ವಿಡಿಯೋ ನೋಡೋರೆಲ್ಲ. ನಮಸ್ಕಾರ ಏನು.
ನಮಸ್ತೆ ರೀ.
ಏಳು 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 ಏಳು. ನಮಸ್ಕಾರ ರೀ ಎಲ್ರಿಗೂ, welcome back to my YouTube channel. ಇವತ್ತೇನಪ್ಪ ವಿಶೇಷ ಅಂದ್ರೆ, ನಮ್ಮ ಎಮ್ಮೆ ಕಳೆದೈತಿ, ಅದನ್ನು ಹುಡ್ಕ್ಯಾಡಕ್ಕೆ ಹೋಗೋದೈತಿ. ಬರ್ರಿ, ನಮ್ಮ ಎಮ್ಮೆ ತೋರಿಸ್ತೇನೆ ಎಂಥದೈತೆ ಅನ್ನೋದು. ಎಲ್ಲೈತಕ್ಕ ಎಮ್ಮೆ? ಎಲ್ಲೈತೆ ಎಮ್ಮೆ? ಹಾಂ. ಹಾಂ ಹಾಂ ಕಾಕ, ಎಮ್ಮೆ ಸಿಕ್ತು, ಕರ ಒಂದ ಸಿಗಲ್ತ್ರಿ. ಅದು ಕರ ಅದ್ರ ಜೊತೆ ಇದ್ರೆ ಅದ್ರ ಹಾಲು ಒಟ್ಟು ಕುಡಿದು ಬಿಡ್ತೈತಿ. ಅದ್ರ ಸಂಬಂಧ ನಾವು ಅದನ್ನು ಕರ ಹುಡ್ಕ್ಯಾಡೋಣ ಬರ್ರಿ. ಹಾಂ, ಲೈವ್ ವಿಡಿಯೋ ಐತಿದು, ವ್ಲಾಗ್ ವಿಡಿಯೋ. ಯಾವತ್ತೂ ಇದ್ರಾಗ ಮಾತಾಡ್ಕೋತ ಹಿಂಗೆ ಇರ್ಬೇಕು ನೋಡಿ. ನಮಸ್ಕಾರ ಏನು.
ನಮಸ್ತೆ ರೀ.
ನಮ್ಮ ಎಮ್ಮೆ ಅಲ್ಲ, ನಮ್ಮ ಎಮ್ಮೆ ಕರ. ನಮ್ಮ ಎಮ್ಮೆ ಕರ ಹುಡ್ಕ್ಯಾಡಕ್ಕೆ ಹೋಗೋಣ. ನಮ್ಮ ಎಮ್ಮೆ ಜೊತೆ ಇದ್ರೆ ಅದು ಹಾಲು ಕುಡ್ದು ಬಿಡ್ತೈತಿ, ಚಂಜಳೆ ಹಾಲು ಇಲ್ದಂಗೆ ಆಗ್ಬಿಡ್ತೈತಿ. ಅದ್ರ ಸಂಬಂಧ ಈಗ ಅದನ್ನು ಕರ ಹುಡ್ಕ್ಯಾಡ್ಬೇಕು. ಕರ ಸಿಗಲಿಲ್ಲ ಅಂದ್ರೆ ಹಾಲಿಲ್ಲ. ಅದು ಇಲ್ಲೇ ಅಡ್ಡಾಡ್ತೈತೆ ಅದು. ಇಷ್ಟು ಬಿಟ್ರೆ ಅದು ಎಲ್ಲಿ ಅಡ್ಡಾಡಂಗಿಲ್ಲ, ಜಾಸ್ತಿ ದೂರ ಹೋಗಂಗಿಲ್ಲ ರೀ ಅದು. ಇವತ್ತು ದೂರ ಹೋಗೈತ್ರಿ ಅದು. ಸಪ್ತ ಸಾಗರದಾಚೆಯಲ್ಲೋ ನೀನು ನನಗೆ. ಸುಮ್ಮ ಏನ್ರಿ ಸಿಕ್ಕಂಗೆ ಹಾಡಿ ಬಿಡುದ್ರಿ ಒಟ್ಟು. ಒಟ್ಟು ಮೆಂಟಲ್ ಸುಳಿ ಮಗ ಅಂತ ಅಂದು ಬಿಡ್ತಾರೆ ನನಗೆ ವಿಡಿಯೋ ನೋಡೋರೆಲ್ಲ. ಎಲ್ಲೈತಿ? ಸಿಗವಲ್ತು. ಹಾಲಿ ಮನ್ಕೊಂಡೈತಿ ನೋಡ್ರಿ. ಹಡಸು ಮಗಂದು ಅಕಾಡ್ ಹೋಗೈತಿ ನೋಡ್ರಿ. ಕಾಣ್ತತೇನ್ರಿ ಅಲ್ಲಿ? ಹಾಲೇ ರೀ. ನಡ್ರಿ ಹೋಗೋಣ ಎಮ್ಮಿ ಕರೆದ ಕಡೆ ನಡ್ರಿ. ಯಾ ಹೇಳ್ಕೊನು, ಯಾ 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 ಹೇಳ್ಕೊನು, ಏಳು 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 ಏಳು. ಒಂದು ಅರ್ಧ ತಾಸು ಬಿಟ್ಟು, ಒಂದು ತಾಸು ಬಿಟ್ಟು ಕಟ್ತೇನೆ ರೀ ಅದು. ಅಷ್ಟೊತ್ತಿಗೆ ಅದ್ರದ್ದು ಟೈಮ್ ಆಗಿರ್ತೈತಲ್ಲ ರೀ, ಅದ್ರ ಹಾಲು ಹಿಂಡು ಟೈಮ. ಈಗ ಎಷ್ಟಾಗೈತಿ? 4:30 ಗಂಟೆ ಆಗೈತಿ. ಈಗ 5:30 6ಕ್ಕತ್ತು ಅದ್ರದ್ದು ಹಾಲು ಹಿಂಡ್ಬೇಕಾಕೈತಿ. ಅದು 5:30 6 ಆಯ್ತಂದ್ರೆ ಅದು ಸೀದಾ ಎಮ್ಮೆ ಇರ್ತದೆ, ಎಮ್ಮೆ ಎಲ್ಲಿ ಇರ್ತೈತೆ ಅದನ್ನು ಹುಡುಕ್ಯಾಡ್ತೈತೆ ರೀ ಒಟ್ಟು ಶಿಸ್ತಿಗೆ.
ಹುಡ್ಕ್ಯಾಡ್ದು ಹೆಂಗಂದ್ರೆ ರೀ, ಆಯ್ಕತ್ ಆಯ್ಕ್ ಆಯ್ಕ್ ಅಂತೇಳಿ ಒದರ್ತೈತೆ ರೀ ಅದು. ಅದು ಆ ಕಡೆದ ಏನು ಸಿಗ್ನಲ್ ಕೊಡ್ತೈತೆ ರೀ. ಇದು ಎಮ್ಮೆ ಆಯ್ಕ್ ಆಯ್ಕ್ ಅಂತೈತೆ ರೀ, ಅದು ಕ್ವಾನು ಆಯ್ಕ್ ಆಯ್ಕ್ ಅಂದ ಕಿಸಿಂದ ಇಬ್ರು ಅದ್ರ ತೇಕ್ ಹೋಗಿ ಫುಲ್ ಒಟ್ಟು ಹಾಲು ಕುಡ್ದು ಬಿಡ್ತೈತಿ. ನಮಗೆ ಮನೆಗೆ ಒಯ್ಯಾಕೆ ಹಾಲು ಇರುವುದಿಲ್ಲ, ಏನು ಇರುವುದಿಲ್ಲ. ನಾವು ಕರಿ ಚಾ ಕುಡಿದಾಕೈತಿ ರೀ. ಹಾಲು ಇರ್ಕಂದ್ರೆ ಕರಿ ಚಾ ಕುಡಿದಾಕೈತಿ ರೀ. ಮತ್ತು ನೀವು ಕೇಳ್ತಿರ್ಬೇಕು ರೀ ನೀವು, ಅಂಗಡ್ಯಾಗ ಪ್ಯಾಕೆಟ್ ಹಾಲು ಸಿಗ್ತಾವೆ ಅಂಥೇಳಿ. ಪ್ಯಾಕೆಟ್ ಹಾಲು ನಾವು ಕುಡಿಯಂಗಿಲ್ಲ ರೀ. ಪ್ಯಾಕೆಟ್ ಹಾಲು ಒಳಗೆ ಕೆಮಿಕಲ್ ಇರ್ತೈತಿ, ಕೆಮಿಕಲ್ ಮಿಕ್ಸ್ ಇರ್ತೈತೆ ರೀ ಪ್ಯಾಕೆಟ್ ಹಾಲು ಒಳಗೆ. ನಾವು ಏನಿದ್ರು ಆಡಿನ ಹಾಲು, ಎಮ್ಮೆ ಹಾಲು, ಒಟ್ಟು ಶಿಸ್ತಾಗಿ ಎಮ್ಮೆ ಹಾಲು, ಆಡಿನ ಹಾಲು ಇದನ್ನೇ ತಿನ್ನೋರು ನಾವು ಒಟ್ಟು. ಇದು ನನ್ನ ಫಸ್ಟ್ನೇ ಗಾಡಿ ನೋಡ್ರಿ ಇದು. ಇದು ನನ್ನ ಫಸ್ಟ್ನೇ ಗಾಡಿ. ಒಂದು ದೀಡ್ ವರ್ಷ ಹಿಂದೆ ತೊಗೊಂಡಿದ್ರಿ ಇದು ಗಾಡಿ ನಂದು. ಇದು ನಂದು ಹೊಸ ಗಾಡಿ. ಇದು ನನ್ನ ಐರಾವತ ಇದು. ಯಾವತ್ತೂ ಇದ್ರ ಮ್ಯಾಗ ಅಡ್ಡಾಡ್ತೀನಿ ರೀ ಗಾಡಿ ತೊಗೊಂಡು. ಈಗ ಒಂದು 6 ತಿಂಗಳಾಗೈತೆ ರೀ ತೊಗೊಂಡು. 6 ತಿಂಗಳಾಗಿಲ್ಲ, 3-4 ತಿಂಗಳಾಗಿರ್ಬೇಕು ರೀ ತೊಗೊಂಡು. ಇದು ನಮ್ಮ ಕುರಿ ಸಡ್ ನೋಡ್ರಿ ಇದು. ಅದು ನಮ್ಮ ಅಪ್ಪಾರ ಮೊದಲು ಓಡಿಸ್ತಿದ್ರಿ ಅದು ಬೈಕ್. ಇಲ್ಲಿ ತೋರಿಸ್ತೀನಿ ತಡ್ರಿ. ಇಲ್ಲಿ ಐತೆ ನೋಡ್ರಿ. ಇದು ನಮ್ಮ ಅಪ್ಪಾರ ಮೊದಲು ಬೈಕ್ ಓಡಿಸ್ತಿದ್ರಿ ಇದನ್ನು. ಇದು ಸುಮ್ಮ ಈಗ ಪೂಜೆ ಮಾಡೋದು, ನೆರಳಿಗೆ ಹಚ್ಚೋದು, ಇದೇ ರೀ ನಮ್ಮ ಕೆಲಸ. ಇಲ್ಲೆಲ್ಲ ಬ್ಲೇಡ್ ಅಂತೂ ಇಟ್ಟೀವಿ. ಅದು ಎದ್ರ ಬ್ಲೇಡ್ ಅಂತ ಕೇಳ್ಬೋದು ನೀವು. ಅದು ಕಟಿಂಗ್ ಕೊರಿ ಮಿಷನ್ ಬ್ಲೇಡ್ ಅವು ಅಲ್ಲಿದಾವಲ್ಲ. ಇದು ನಮ್ಮ ಬೆಕ್ಕಿದು ಬತ್ ನೋಡಿದು. ಇದರ ಹೆಸರು ಹಾದರ್ಗಿತ್ತಿ. ಇದರ ಹೆಸರು ಹಾದರ್ಗಿತ್ತಿ. ಇನ್ನೂ ಒಂದು ಐತೆ, ಅದರ ಹೆಸರು ಕರಿ ಬೆಕ್ಕಿನ ಹೆಸರು, ಅದರ ಹೆಸರು ಪಾತ್ರಗಿತ್ತಿ. ಪಾತ್ರಗಿತ್ತಿ, ಏ ಪಾತ್ರಗಿತ್ತಿ, ಎಲ್ಲೇ ಹೋಗೈತ್ರಿ ಅದು ಪಾತ್ರಗಿತ್ತಿ? ಏ ಹಾದರ್ಗಿತ್ತಿ, ಬಾಯ್ಲಿ ಬಾಯ್ಲಿ, ಹಾಲು ಕುಡಿಯತ್ತಿ ಬಾ ಹಾದರ್ಗಿತ್ತಿ ಹೊಂಟ್ಯಾಕ. ಏ ಹಾದರ್ಗಿತ್ತಿ, ಹಾದರ್ಗಿತ್ತಿ, ಹಾದರ್ಗಿತ್ತಿ ಹೊಕ್ಕ ನೋಡು. ಬಾ ಬಾ, ಹಾಲು ಹಾಕ್ತೀನಿ ಬಾ, ಜಲ್ದಿ ಬಾ. ಏ ಪಾತ್ರಗಿತ್ತಿ ಇಲ್ಲೈತೆ ನೋಡ್ರಿ. ನಮ್ಮ ಪಾತ್ರಗಿತ್ತಿ ಇಲ್ಲೈತೆ ನೋಡ್ರಿ. ಇದಾರೆ ನಮ್ಮ ಪಾತ್ರಗಿತ್ತಿ. ಪಾತ್ರಗಿತ್ತಿ ಭಾಳ ಚಲೋ ಐತೆ ಅದು ನೋಡ್ರಿ. ಬಾ ಬಾ ಪಾತ್ರಗಿತ್ತಿ, ಪಾತ್ರಗಿತ್ತಿ ಬಾ. ಪಾತ್ರ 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 ಪಾತ್ರಗಿತ್ತಿ, ಪಾತ್ರಗಿತ್ತಿ ಬಾ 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 ಪಾತ್ರಗಿತ್ತಿ ಬಾ ಬಾ. ಆ ಹಾದ್ರಗಿತ್ತಿ ಗಿತ್ತಿ ಮಾಡಬೇಡ ಪಾತ್ರಗಿತ್ತಿ ಬಾ.
ಹಿಂಗೈತೆ ನೋಡ್ರಿ ನಮ್ಮ ಬೆಕ್ಕು. ಇದರ ಹೆಸರೇನು? ಪಾತ್ರಗಿತ್ತಿ. ಅದ್ರ ಹೆಸರು ಹದ್ರಗಿತ್ತಿ. ಇದು ನಮ್ಮ ಗಾಡಿ ರೀ. ಇದನ್ನು ನಮ್ದ ಗಾಡಿ ರೀ. ಮತ್ತು ಅದೂ ನಮ್ದ ರೀ. ಒಂದು 2 ವರ್ಷದಿಂದ ಈ ಗಾಡಿ ಕೊಟ್ಟಿವ್ರಿ 11,50,000 ರೂಪಾಯಿಗೆ ರೀ. 11,50,000 ರೂಪಾಯಿ ಕೊಟ್ಟು ತೊಗೊಂಡೀವಿ ರೀ ಇದು ಗಾಡಿ. ಹುಡ್ಡ ಗಿಡ್ಡ ಎಲ್ಲ ಸೇರಿ ಒಂದು 12.5 ತನಕ ಬಂದೈತೆ ರೀ ಇದು. 12.5 ತನಕ ಬಂದೈತೆ ರೀ. ಎರಡು ಕಟ್ಟಿಗೆ ಹೋಕ್ಕವ್ರಿ ಗಾಡಿ ತುಂಬಲಕ್ಕ. ಕಟ್ಟಿಗೆ ತುಂಬ್ಕೊಂಬರೋದು ಸುರುವುದು ಇಲ್ಲೇ. ಇದು ಭಾಳ ವರ್ಷದಿಂದ ಐತ್ರಿ. ಮೊದಲು ಫುಲ್ ಹೊಡೆದು ಕಿಸಿಂದ ಫುಲ್ ಎಲ್ಲ ಗೊಬ್ಳೆ ಆಗೈತಿ. ಅದರ ಸಂಬಂಧ ಇದನ್ನು ಸುಮ್ಮ ಹಚ್ಚಿ ಬಿಟ್ಟೀವಿ. ಗೊಬ್ಳೆ ಅಂದ್ರೆ ಗೊತ್ತಲ್ಲ ರೀ, ಭಾಳ ದಿವಸ ಆಗೈತಿ, ಹಳೇದಾಗೈತಿ. ಅದ್ರ ಸಂಬಂಧ ಗೊಬ್ಳೆ ಆಗೈತೆ ಅಂತ ನಾವು ಹತ್ತೀವಿ. ಈಗ ಸುಮ್ಮ ನೆರಳಿಗೆ ಹಚ್ಚಿ ಸುಮ್ಮ ನಿಂತು ಬಿಟ್ಟಿರ್ತೈತೆ ರೀ ಅದು. ಅದು ಎಲ್ಲರೆ ಲೋಡ್ ಆತು, ಒಮ್ಮೆ ಕಟ್ಟಿಗೆ ಮಾರಿದ್ವು ತಿಳ್ಕೊರಿ, ಒಮ್ಮೆ ಲೋಡ್ ಆತು ತರು ಒಯ್ಯುದಾಯ್ತಂದ್ರೆ ಮೂರು ಟ್ಯಾಕ್ಟ್ರ್ ಒಮ್ಮೆ ಬಿಟ್ಟು ಬಿಡ್ತೀವಿ. ಹೇರೋದು ಹೋಗಿ ಸುರಿ ಬರೋದು, ಹೇರೋದು ಹೋಗಿ ಸುರಿ ಬರೋದು ರೀ. ಬಿಜಾಪುರಕ್ಕೆ ಹೋಗಿ ಸುರಿ ಬರ್ತೈತೆ ರೀ. ಇದು ಒಂದು 2 ವರ್ಷದಿಂದ, 3 ವರ್ಷದಿಂದ ತೊಗೊಂಡೀವಿ ರೀ ಇದು. ಇದು ಗಾಡಿ ಇದು ಬಿದ್ದೈತ್ರಿ. ಹುಡ್ಡ ಗಿಡ್ಡ ಎಲ್ಲ ಸೇರಿ ಎಲ್ಲ ಹೊಸದು ತೊಗೊಳಕ್ಕೆ ಎಲ್ಲ ರಿಪೇರಿ ಎಲ್ಲ ಇದು ಬಂಪರ್ ಹೊತ್ತು ಹಾಕಿಸಿ ಎಲ್ಲ ಇದು ಮಾಡಿ ಒಂದು 11.80ರ ತನಕ ಅದು ಬಂದೈತೆ ರೀ ಇದು. ಸ್ವರಾಜ್ ಬ್ರ್ಯಾಂಡ್ ಅಲ್ರಿ, ಜಾನ್ ಡಿಯರು ಬ್ರ್ಯಾಂಡ್ ಅಂತೇಳಿ ತೊಗೊಂಡೀವಿ ರೀ. ವಾಪಸ್ ಸೇಲ್ ಆಗ್ಬೇಕು ರೀ ಇವು. ಈಗ ತೊಗೊಂಡು ಹೊತ್ತುಕೋರಿ ವಾಪಸ್ ಸೇಲ್ ಆಗ್ಬೇಕು ರೀ. ಇಲ್ಲಿಕಂದ್ರೆ ಸೇಲ್ ಆಗ್ಲಿಕ್ಕಂದ್ರೆ ಇದು ಆಗ್ಬಿಡ್ತೈತಿ ರೀ, ನಮಗೆ ಲಾಸ್ ಆಗ್ಬಿಡ್ತೈತಿ. ಒಂದು 6-7 ವರ್ಷ ಹೊಡಿತೀವಿ ರೀ ಗಾಡಿ ಇವು. 6-7 ವರ್ಷ ಹೊಡೆದ ಕಿಶಿಂದ ಮತ್ತೆ ಮಾರಿ ಮತ್ತೆ ಹೊಸವು ತರ್ತೀವಿ. ಯಾಕಂದ್ರೆ ಕಾಡ್ತಿರ್ತಾವ್ರಿ 6-7 ವರ್ಷ ಆಗನ ಗಾಡಿಗಳು. ಮತ್ತು ಆ ಗಾಡಿ ಮ್ಯಾಗ ಭಾಳ ಇದು ಆಗಲ್ಲ ರೀ, ಆಳು ನಿಂದ್ರಂಗಿಲ್ಲ ರೀ. ಆಳು ಅಂದ್ರೆ ಡ್ರೈವರ್ ನಿಂದ್ರಂಗಿಲ್ಲ ರೀ ಗಾಡಿ ಮ್ಯಾಗ. ಒಟ್ಟು ಒಟ್ಟು ಹೊಸ ಬೇಡ್ತಾರೆ ಅವರು. ಒಟ್ಟು ಗಾಡಿ ಹುಡ್ಡ ಗಿಡ್ಡ ಬರೀ ಏನು ಇರ್ಲಿಕ್ಕೂ ಬಿಟ್ಟಾದ್ರೆ ಗಾಡಿ ಒಳಗೆ ನಮ್ಮ ಡ್ರೈವರ್ಗಳಿಗೆ ಒಟ್ಟು ಟೇಪ ಅಂಥದ್ದು ಇಂಥವು ಒಟ್ಟು ಸಿಸ್ಟಮ್ ಬೇಕು ನೋಡ್ರಿ. ಒಟ್ಟು ಒಟ್ಟು ರೋಡ್ ಮ್ಯಾಗ ಹೊಂಟ್ತಂದ್ರೆ ಒಟ್ಟು ಜಿಲ್ಲಕ್ಕ ಜಿಕ್ಕಾಕ್ ಜಿಲ್ಲಕ್ಕ ಜಿಕ್ಕಾಕ್ ಅಂತ ಹೇಳಿ ಹಾಡು ಹಚ್ಕೊಂಡು ಹೋಲಾಕ ಬೇಕು ರೀ ಒಟ್ಟು ಇವ್ರಿಗೆ. ಪತ್ರಗಿತ್ತಿ, ಏ ಪತ್ರಗಿತ್ತಿ ಬಾಯಿಲೆ, ನೀನು ವಿಡಿಯೋದಾಗ ಬರ್ತೀನಿ ಈಗ, ವಿಡಿಯೋದಾಗ ಬರ್ತಿ, ನಿನಗೆ ಫ್ಯಾನ್ಸ್ ಫಾಲೋಯಿಂಗ್ ಭಾಳ ಆಕೈತಿ. ಬಾಯ್ ರೀ, ಮತ್ತೆ ಸಿಗೋಣ್ರಿ.